ಎಲ್ರಿಗೂ ನಮಸ್ಕಾರ. ನಾನು ಅನಿತಾ ಆರ್, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಬೆಂಗಳೂರು ದಕ್ಷಿಣ ಜಿಲ್ಲೆ. ಆ ಇವತ್ತು ಆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖಾ ವತಿಯಿಂದ ಆ, ಜಿಲ್ಲಾ ಮಟ್ಟದ ದಸರಾ ಕ್ರೀಡಾಕೂಟವನ್ನು ಆಯೋಜಿಸ್ತಾ ಇದ್ದೀವಿ. ಈಗ ಈಗಾಗಲೇ ಕೂಡ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟಗಳು ನಡೆದಿವೆ. ಆ ತಾಲೂಕು ಮಟ್ಟದ ದಸರಾ ಕ್ರೀಡಾಕೂಟ ಕೂಟದಲ್ಲಿ ವೈಯಕ್ತಿಕವಾಗಿ ಆ, ವಿಜೇತರಾಗಿರುವಂತಹ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದವರು ಮತ್ತು ಗುಂಪು ಕ್ರೀಡೆಯಲ್ಲಿ ಭಾಗವಹಿಸಿರುವಂತಹ ಪ್ರಥಮ ಸ್ಥಾನ ಪಡೆದವರು ಈಗಾಗಲೇ ಆಗಮಿಸಿದ್ದಾರೆ. ಮತ್ತೆ ಇನ್ನೂ ಕೆಲವು basketball, handball, hockey, T T ಎಲ್ಲವೂ ಕೂಡ ನಡೀತಾ ಇದೆ. ಇವೆಲ್ಲ ಡೈರೆಕ್ಟ್ ಡಿಸ್ಟಿಕ್ ಲೆವೆಲ್ ಅಲ್ಲಿ ನಡೀತಾ ಇದೆ. ಇವರು ಕೂಡ ಆಗಮಿಸಿ ಯಶಸ್ವಿಯಾಗಿ ಕ್ರೀಡಾಕೂಟ ಆಯೋಜನೆ ಆಗ್ತಾ ಇದೆ. ಹಾಗಾಗಿ ಆ, ಸುಮಾರು ಒಂದು ಸಾವಿರದ ಮುನ್ನೂರಕ್ಕೂ ಹೆಚ್ಚು ಕ್ರೀಡಾಪಟುಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹ್ಮ್ ಈ ಒಂದು ಆ, ದಸರಾ ಕ್ರೀಡಾಕೂಟದಲ್ಲಿ ಅಥ್ಲೆಟಿಕ್ಸ್, ಕಬಡ್ಡಿ, ಖೋಖೋ, ವಾಲಿಬಾಲ್ ಆ, ಮತ್ತು basketball, handball, football, hockey, table tennis ಎಲ್ಲಾ ಕ್ರೀಡಾಕೂಟಗಳು ಕೂಡ ಇಲ್ಲಿ ಆಯೋಜನೆ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಂದು ವಿಭಾಗದಲ್ಲೂ ಕೂಡ ಆ ಪ್ರತಿಯೊಂದು ಘಟ್ಟದಲ್ಲೂ ಕೂಡ ಈ ಒಂದು ಕ್ರೀಡಾಕೂಟ ನಡೀತಾ ಇದೆ. ಇಲ್ಲಿ ಒಂದು ಗೆದ್ದಿರುವಂತಹ ಕ್ರೀಡಾಪಟುಗಳು ವಿಭಾಗ ಮಟ್ಟಕ್ಕೆ ಆಯ್ಕೆ ಆಗ್ತಾರೆ. ವಿಭಾಗ ಮಟ್ಟಗಳು ಹಲವಾರು ಜಿಲ್ಲೆಗಳು ನಡೆಯುತ್ತೆ. ಹಲವಾರು ಜಿಲ್ಲೆಗಳಲ್ಲಿ ನಡೆಯುವಂತ ವಿಭಾಗ ಮಟ್ಟದ ದಿನಾಂಕಗಳನ್ನ ಇನ್ನು ಆಯುಕ್ತಾಲಯದಿಂದ ಹೇಳಬೇಕಾಗಿದೆ. ತಕ್ಷಣ ಆಯುಕ್ತಾಲಯದಿಂದ ಸುತ್ತೋಲೆ ಬಂದ ನಂತರ ಯಾವ್ಯಾವುದು ಕ್ರೀಡಾಕೂಟ ಯಾವ್ಯಾವ ವಿಭಾಗಗಳಲ್ಲಿ ನಡೆಯುತ್ತೆ ಅನ್ನೋದನ್ನ ನಾನು ಕ್ರೀಡಾಪಟುಗಳಿಗೆ ತಿಳಿಸ್ತೀನಿ. ವಿಭಾಗ ಮಟ್ಟದಲ್ಲಿ ಗೆದ್ದಂತಹ ಸ್ಪರ್ಧಾಳುಗಳು ಮ- ಮೈಸೂರು ಚಾಮುಂಡಿ ವಿಹಾರ್ ಕ್ರೀಡಾಂಗಣದಲ್ಲಿ ನಡೆಯುವಂತಹ ಆ, ಕ್ರೀಡಾಂಗಣದಲ್ಲಿ ನಡೆಯುವಂತಹ ಸ್ಪರ್ಧೆ, ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾರೆ. ರಾಜ್ಯ ಮಟ್ಟದ ಸ್ಪರ್ಧೆ ಈ ಮಂತ್ ಅಂದ್ರೆ ಇಪ್ಪತ್ತೆರಡನೇ ತಾರೀಕು ಆಯೋಜನೆ ಮಾಡಬೇಕು ಅಂತ ಆಯುಕ್ತಾಲಯದಿಂದ ಆದೇಶ ಇದೆ. ಅದಕ್ಕೆ ಮುನ್ನ ವಿಭಾಗ ಮಟ್ಟ ನಡೆದು ನಂತರ ರಾಜ್ಯ ಮಟ್ಟಕ್ಕೆ ಆ, ರಾಜ್ಯ ಮಟ್ಟದ ಕ್ರೀಡಾಕೂಟವನ್ನು ಆಯೋಜಿಸಬೇಕಾಗಿದೆ. ಆ ನಂತರದ ದಿನಾಂಕಗಳನ್ನು ಕೂಡ ನಾನು ಕ್ರೀಡಾಪಟುಗಳಿಗೆ, ಸ್ಪರ್ಧಾಳುಗಳಿಗೆ ತಿಳಿದುಪಡಿಸ್ತೀನಿ.